ಎಷ್ಟು ವರ್ಷ ಆಯ್ತು? ಆ ನಿವೇಶನ ಶಾಲೆಗೆ ಹಂಚಿಕೆ ಮಾಡಿ ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷ?
ಸರ್, ನಮ್ದೊಂದು ಅಭಿಪ್ರಾಯ
ಒಂದ್ ನಿಮಿಷ ಸರ, ಕೇಳಿಲ್ಲಿ, ನೀವು ಆ ಶಾಲೆಗೆ ನಿವೇಶನ ಹಂಚಿಕೆ ಮಾಡಿ ಎಷ್ಟು ವರ್ಷ ಆಯ್ತು? ಇನ್ನೂವರೆಗೂ ಅದ್ರ ಬೌಂಡ್ರಿ ಫಿಕ್ಸೇಷನ್ ಯಾಕೆ ಮಾಡಿಲ್ಲ? ಯಾವ ಕಾರಣಕ್ಕೆ ಮಾಡಿಲ್ಲ? ಏನಂತ ಮಾಡಿಲ್ಲ?
ಅದು ಸರ, ಅದು
ಬೌಂಡ್ರಿ ಫಿಕ್ಸ್ ಮಾಡಿರಲ್ಲ, ಒಂದ್ ಎಕರೆ ಅಂತ ಹೇಳ್ತೀರಿ. ಒಂದ್ ಎಕರೆ ಬಿಟ್ರೆ ನೀವು ಅದು ಜಾಗ ಕೊಡ್ಬೋದಲ್ಲ ನೀವು ಅವ್ರಿಗೆ. ಇವ್ರಿಗೆ ಇವ್ ಬಸ್ ಸ್ಟ್ಯಾಂಡ್ ಮಾಡ್ಕೊಳ್ಳಿಕ್ಕೆ ಸಾರ್ವಜನಿಕ ಹಿತಾಸಕ್ತಿ ಬಸ್ ಸ್ಟ್ಯಾಂಡ್ ಅದು.
ಒಂದ್ ಎಕರೆ ಬಿಟ್ಟು ನೀವು ಹೇಳಿ ಕರೆಕ್ಟ್ ಐತಿ. ಅವ್ರು ಕೇಳತ್ತದ ಅದ ಒಂದ್ ಎಕರೆ ಕೇಳತ್ತಾರ, ಅದನ್ನ ಹೇಳ್ತೀನಿ ನಾನು.
ಮತ್ರಿ ಅದ ಒಂದ್ ಎಕರೆ ಹೇಳ್ರಿ, ಒಂದ್ ಎಕರೆ ಪೂರ ಕೇಳಿಲ್ಲ ಅವರು. ಒಂದ್ ಇಪ್ಪತ್ತು ಮೂವತ್ತು ಇಪ್ಪತ್ತು ನಲವತ್ತು ಜಾಗ ಅವ್ರದ್ದು.
ಅವ್ರ ಬೇಡಿಕೆ ಏನೈತಿಲ್ಲ, ಶಾಲೆಗೆ ಏನ್ ಜಾಗ ಕೊಟ್ಟಾರಲ್ಲ ಅದ್ರಾಗ ಕೊಡ್ರಿ ಅಂತಾರ ಅವ್ರು.
ಹಾ, ಈ ಶಾಲೆಗೆ ನಿಮ್ದು ಬೌಂಡ್ರಿ ಫಿಕ್ಸ್ ಮಾಡಿ ಯಾಕೆ ಮಾಡಿಲ್ಲ ನೀವು? ಎಷ್ಟು ವರ್ಷ ಆದ್ರು
ಇಲ್ಲ, ಅವ್ರ ಅನುಭವಕ್ಕೆ ಒಂದ್ ಎಕರೆ ಮ್ಯಾಗ ಐತಿ ಜಾಗ ಅದು. ನೀವು ಒಂದ್ ವರ್ಷ ತಾನ ಉಳಿತೈತಿ ಅದು.
ಸರ್? ಯಾಕೆ ಮಾಡಿಲ್ಲ? ಹೆಂಗ್ ಎಷ್ಟು ವರ್ಷ ಆತ್ರಿ?
ಹಾ, ಎರಡ್ ಎಕರೆ ಜಾಗ ಐತಿ ಅದು.
ಎಷ್ಟು ವರ್ಷ ಕೆಲಸ ಮಾಡ್ತೀರಿ ನೀವು? ಎಷ್ಟು ವರ್ಷ ಮಾಡ್ತೀರಿ ನೀವು ಕೆಲಸ?
ಅದು ಎರಡ್ ಎಕರೆ ಜಾಗ ಐತಿ.
ಅಲ್ರಿ, ಒಂದ್ ನಿಮಿಷ. ಅಲ್ಲ, ನೀವು ಎಷ್ಟು ವರ್ಷ ಕೆಲಸ ಮಾಡ್ತೀರಿ? ಎಷ್ಟು ವರ್ಷ ಸಾಲಿ ಕಟ್ಟಿ ಸರ? ಬಿ ಸರ್, ಎಷ್ಟು ವರ್ಷ ಸಾಲಿ ಕಟ್ಟಿ? ಹಾ, ಮತ್ತೆ ಅಲ್ಲ, ನೀವು ಪ್ರಾಪರ್ ಇಲ್ಲ ಅವ್ರೆ ನೀವು. ಅಲ್ರಿ, ಇಪ್ಪತ್ತು ವರ್ಷ ಅಂತಂತೀರಿ, ಇಪ್ಪತ್ತು ವರ್ಷ ತನಕ ಒಂದು ಇಪ್ಪತ್ತು ಇಂಚ್ ಸಹಿತ ತೆಗ್ದಿಲ್ಲ ಅದು ಪೇಪರ್ದು. ಹೆಂಗ್ರಿ, ಹೆಂಗ್ ಹೇಳ್ತೀರಿ ನೀವು? ಹೆಂಗ್ ಹೇಳ್ತೀರಿ? ಇಪ್ಪತ್ತು ವರ್ಷ ಗಟ್ಲೆ ಬಂದೇ ಕೆಲಸ ಮಾಡ್ತೀನಿ ಅಂತಂದ್ರೆ ಹೆಂಗ್ರಿ ಅದು?
ಸರ್, ನೀವು ಮಾಡಿರಿ ಸರ್, ಇಪ್ಪತ್ತು ವರ್ಷದಿಂದನೂ
ನೋಡ್ರಿ, ನಾ ಏನ ಏನ್ ಕೇಳ್ತಾ ಸಮಕ್ಷ ಉತ್ತರ ಕೊಡ್ರಿ ನೀವು.
ಆಫೀಸ್ನವ್ರು ಏನ್ ಮಾಡಕತ್ತಾರ ಅಂತ
ಇಪ್ಪತ್ತು ವರ್ಷಗಟ್ಲೆ ಒಂದು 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 ಪತ್ರಿಕೆ, ಒಂದು ಪೇಪರ್ ನಿಮ್ ಕಡೆ ಬರಂಗಿಲ್ಲ ಅಂತಂದ್ರೆ ನೀವು ಇಲ್ಲಿ ಕಳಿಸಿಲ್ಲ ಅನ್ನೋದು ಅರ್ಥ ಆಗ್ತದ. ಕೊಡ್ರಿ ಡಾಕ್ಯುಮೆಂಟ್ ಕೊಡ್ರಿ ಹಂಗಾರ.
ಸರ್. ಕೊಟ್ರ ಕಾರ್ಯರೂಪಕ್ಕೆ ಬರ್ತಾವಲ್ಲ ಸರ್ ಯಾವಾದ್ರೂ?
ಡಾಕ್ಯುಮೆಂಟ್ ಕೊಡ್ರಿ ಅದನ್ನ, ಕೊಡ್ರಿ ಡಾಕ್ಯುಮೆಂಟ್ ಕೊಡ್ರಿ ಅದನ್ನ, ನಾವು ನೋಡ್ತೀವಿ ಅದನ್ನ.
ಯಾವ್ದು ಒಂದು ಇಲ್ಲಲ್ಲ.
ಸರಿ, ತೊಗೊಂಬರ್ರಿ, ಸದ್ಯ ಐತೆ ಅದನ್ನ. ತರಿಸ್ರಿ, ಇಮಿಡಿಯೇಟ್ ತರಿಸ್ರಿ ಈಗ. ಹಾ, ತಾಲೂಕ್ ಪಂಚಾಯತಿಗೆ ಐತಿ, ಅಲ್ಲಿ ಜಡ್ಪ್ಯಾಗ ಐತಿ, ಅಲ್ಲಿ ಕ- ಇದ್ರಾಗ ಬ- ಬ- ಬೆಳಗಾವಿ ಡಿ ಸಿ ಆಫೀಸಾಗ ಐತಿ. ಏನ್ರಿ ಇದು ಅರ್ಥ ಮಾತಿಂದು?
ಅವ್ರು ದಿಲ್ಲಿ ಬಿಟ್ಟು ಬಂದಾರ್ರಿ ಅದನ್ನೆಲ್ಲ.
ನಿಮಗ ಇಪ್ಪತ್ತು ವರ್ಷ ಇಟ್ಲೆ ಒಂದು ಶಾಲೆಗೆ ನಿವೇಶನ ಮಾಡಿದ್ದನ್ನ ಮ- ಸ್ಥಳ ಬ- ಗುರುತಿಸೋಳಿಗೆ ಇಪ್ಪತ್ತು ವರ್ಷ ಬೇಕಾಗಿತ್ತು ನಿಮ್ಗೆ.
ಸಾಹೇಬ್ರ,
ಇದು ಹದಿನೇಳು, ಟೋಟಲ್ ಇಪ್ಪತ್ತೈದು ಇಪ್ಪತ್ತಾರು ಎಕರೆ ದೇಶ ದಾನ ಮಾಡೋಗ್ಯಾರ. ಅದ್ರೊಳಗೆ ಒಂದು ಎಂಟು ಎಕರೆ ಶಾಲೆಗೆ ಹೋಗ್ಯದ, ಹತ್ತೊಂಬತ್ತು ಎಕರೆ ಇಲ್ಲಿ ಉಳ್ದೈತಿ. ಇಲ್ಲಿ ಎಂಟೇನ ಆರೇನು ಎಂಟು ಎಕರೆ ಒಟ್ಟು ಹೋಗ್ಯದ ಸಮಥಿಂಗ್. ಹದಿನೇಳು ಹತ್ತೊಂಬತ್ತು ಎಕರೆ ಇಲ್ಲಿ ಉಳ್ದದ. ಆ ಹತ್ತೊಂಬತ್ತು ಎಕರೆ ಒಳಗೆ ಈ ಒಂದು ಎರಡ್ನೂರ ಅರವತ್ತೈದು ಮನೆಗಳು, ಆ ಸಾಲಿಗೆ ಒಂದು ಎಕರೆ ಜಾಗ ಕೊಟ್ರಿ. ಆ ಸಾಲಿಗೆ ಒಂದು ಬಾರ್ಡರ್ ಫಿಕ್ಸೇಷನ್ ಮಾಡಿ ಈ ಬಿ ಒ ಇವ್ರಿಗೆ ಅಥೆಂಟಿಕ್ ಆಗಿ ಇವ್ರಿಗೆ ಸಪ್ಲೈ ಮಾಡಲಿ. ಇನ್ನು ತಗೊಂಡು ಅವರು ಹ್ಯಾಂಡ್ ಓವರ್ ಮಾಡಿಲ್ಲ.
ಎರಡು ಹೆಡ್ ಮಾಸ್ಟರ್ ಬಂದಾರ, ಹೆಡ್ ಮಾಸ್ಟರ್ ಬಂದಾರ, ಇಲ್ಲಿ ಹೆಡ್ ಮಾಸ್ಟರ್ ಬಂದಾರ.
ಒಟ್ಟ ಯಾರು ಇಲ್ಲೇ ಇಲ್ರಿ.
ಆರಾಮ ಬರ್ರಿ, ರಸ್ತಾ ಕರ್ರಿ, ಹಾಕ್ರಿ ರಸ್ತಾ ಕರ್ರಿ, ಹಾಕ್ರಿ ರಸ್ತಾ. ಮತ್ತೆ
ಸರ್, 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 ನಮ್ದೊಂದು ಅಭಿಪ್ರಾಯ ಹೇಳ್ತೀವಿ ಕೇಳ್ರಿ ಇಲ್ಲಿ.
ಭಾಳ ಏನಾರ ಕೇಳಾಕ್ ಹೋಗಾಕ ಕೇಸ್ ಮಾಡಿಸ್ತಾರ್ರಿ.
ಇವ ಬಿ ಪಿ ಎಸ್ I
ಅದ್ರ ಡಾಕ್ಯುಮೆಂಟ್ ಕೊಡಿ ಸದ್ಯ ಪೂರ.
ಹಾ ರೀ, ಎರಡ್ ಮೂರ್ ಸಲ ಕೇಸ್ ಮಾಡಾಕ್ ತಯಾರಾಗಿದ್ದೀರಿ.
ಯಾರು ಎಲ್ಲಾದ್ರೂ ಡಾಕ್ಯುಮೆಂಟ್ ತರ್ಸ್ರಿ ಈಗ ಇಮಿಡಿಯೇಟ್. ಎಂದ
ಇಲ್ಲಿ ತರ್ಸಬೇಕ್ರಿ ಸರ್, ತರ್ಸ್ರಿ ನೀವು.
ನಮ್ಗೆ ಕೊಡ್ರಿ, ನಾವು ಮಾಡ್ಕೋತೀವಿ.
ಅದನ್ನ
ಸರ್
ಎಂದ್ ಹೇಳೋರು? ಏ ಸರ, ಏನ್ ಬಿಡ್ರಿ, ಇಪ್ಪತ್ತು ವರ್ಷ ಗಟ್ಲೆ ನೀವು ಕೆಲಸ ಮಾಡ್ತೀರಿ,
ಮಾಡು
ಬಿಡ್ರಿ, ಏನ್ ಹೇಳ್ತೀರಿ ನೀವು?
ವಿಚಾರ ಮಾಡಿಲ್ರಿ ಇದನ್ನ.
ಒಂದ್ಸಲ ಹಾಗಾದ್ರೆ ಹೇಳ್ಬಿಡ್ರಿ, ನಿಮ್ಮ ಲೇಖಿ ಬರೆದು ಕೊಡ್ರಿ, ನಮ್ಮ ಕೈಯಾಗ ಅಥಾರಿಟಿ ಇಲ್ಲ, ನಾವು ಕೊಡೋದಿಲ್ಲ ಅಂತ ಶಾಸಕರು ಏನು ಮಾಡ್ಕೋತಾರೆ ಅವ್ರ ಮುಂದೆ.
ಸರ್ ಸರ್ ಒಂದ್ ಅಭಿಪ್ರಾಯ ಹೇಳ್ತೀವಿ ಕೇಳ್ರಿ.
ಹಾಂ, ತರ್ರಿ.
ಇಲ್ ನಿಂದ್ರಿ ನಿಂದ್ರಿ ಇಲ್ಲಿ. ಓ ಗಪ್ರಿ ಅಟ ಎಲ್ಲಾರು. ಓ ಒಂದ್ ಐದ್ ನಿಮಿಷ ರೀ. ಈಗ ನಾವು ಇಲ್ಲೇ ಪಕ್ಕದ ಗ್ರಾಮ ಗಣಿ ಅವ್ರ, ಗಣಿ ಬೇರೆ ಅಲ್ಲ, ಕೊಣ್ಣೂರು ಬೇರೆ ಅಲ್ಲ. ಸರ್, ನಮ್ದೊಂದು ವಿನಂತಿ, ಬಸ್ ಸ್ಟ್ಯಾಂಡ್ ಕಟ್ಲ್ರಿ ಅವ್ರು. ನಿಮ್ದು ಏನು ಯಾವಾಗ ಪ್ರೊಸೀಜರ್ ಬರ್ತೈತ್ರಲ್ಲ, ಅದನ್ನ ಬಿಟ್ಟು ಒಂದ್ ಎಕರೆ ಅಳದ್ ಕೊಟ್ಬಿಡ್ರಿ ಅವ್ರು. ಬಸ್ ಸ್ಟ್ಯಾಂಡ್ ಕಟ್ರಿ ಅವ್ರಿಗೆ, ಸಾರ್ವಜನಿಕ ಅನುಕೂಲ ಆಗಲಿ. ಅದನ್ನ ಬಿಟ್ಟು ನೀವು ಒಂದ್ ಎಕರೆ ಮಾಡಿಕೊಡ್ರಿ. ಅದೇನ್ ಕಂಪೌಂಡ್ ಇದ್ದಂಗಿರ್ಲಿ, ಹಿಂದ್ ಬೆನ್ಗಾಡಿ ಕಂಪೌಂಡ್ ಇದ್ದಂಗಿರ್ಲಿ, ಮುಂದಟ್ಟ ಗಾಡಿ ಹೊಡೆದ ಮುಂದಟ್ಟ ಮೂವತ್ರಿ ಅದ್ರದ್ದು.
ಮುಂದೆ ಮುಂದೆ ಬರೋಬರ್ ನಿಮ್ದು ಎಲ್ಲ ಬರೋಬರ್.
ಅದನ್ನ ಮಾಡ್ರಿ. ಮುಂದ್ ಒಂದ್ ಎಕರೆ ನೀವು ಅಳದವ್ರಿಗೆ ಕೊಡ್ರಿ. ಯಾವಾಗ ಯಾಕೆ ಹತ್ತು ವರ್ಷ ಬಿಟ್ಟು ಕೊಡ್ರಿ.